ಧರ್ಮಗಳೆಷ್ಟೋ ಇದೆ, ಪೂಜೆಗಳೆಷ್ಟೋ ಇದೆ, ಆದ್ರೆ ಇಡೀ ಪ್ರಪಂಚದಲ್ಲೇ I love ಯುಗಿಂತ ದೊಡ್ಡ ಶ್ಲೋಕನೇ ಇಲ್ಲ.
I love you.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪ್ರತಿಭೆ ಎಲ್ಲಿ ಹೇಗೆ ಉದಯವಾಗುತ್ತೆ ಅನ್ನೋದು ಯಾರಿಗೂ ಊಹಿಸಲು ಅಸಾಧ್ಯ. ಪ್ರತಿಭೆ ಅನ್ನೋದು ದೇವರು ಕೊಟ್ಟವರ. ಈ ಪ್ರಪಂಚದಲ್ಲಿ ಎಲ್ಲರಲ್ಲೂ ಒಂದಲ್ಲ ಒಂದು ಪ್ರತಿಭೆ ಇದ್ದೇ ಇರುತ್ತದೆ. ಭಗವಂತ ಕೊಟ್ಟಿದ್ದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಪ್ರತಿಭಾನ್ವಿತರ ಜವಾಬ್ದಾರಿಯಾಗಿರುತ್ತದೆ. ಉತ್ತಮ ಪ್ರತಿಭೆಗಳಿಗೆ ವೇದಿಕೆ ಸಿಕ್ಕೇ ಸಿಗುತ್ತದೆ. ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳುತ್ತಾ ಸಾಧನೆಯ ಹಾದಿಯನ್ನು ಏರಬೇಕಿದೆ. ಈ ನಿಟ್ಟಿನಲ್ಲಿ ಐತಿಹಾಸಿಕ ಶಿರಾದ ಮಾನಂಗಿ ಶ್ರೀಮತಿ ಲಕ್ಷ್ಮಮ್ಮ ಶ್ರೀ ಪಿಬಿ ಕೃಷ್ಣೇಗೌಡ ದ್ವಿತೀಯ ಪುತ್ರ ಹಾಗೂ ಯುವ ಜನನಾಯಕ ಮಾನಂಗಿ ರಾಮ್ ತಮ್ಮನಾದ ರಾಮಗೌಡ ಅಭಿನಯದ ಚೊಚ್ಚಲ ಚಿತ್ರ ದಿಲ್ಮಾರ್ ಇದೇ ಅಕ್ಟೋಬರ್ 24ರಂದು ರಾಜ್ಯಾದ್ಯಂತ ಸುಮಾರು 450ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗೊಳ್ಳಲಿದೆ. ಶಿರಾ ತಾಲೂಕಿನ ಈ ಪುಟ್ಟ ಗ್ರಾಮದ ಪುಟ್ಟ ಕಲಾವಿದನನ್ನು ಅರಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ. ಪ್ರತಿಯೊಬ್ಬರೂ ಮರೆಯದೆ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲೇ ನೋಡಿ, ಕಲಾವಿದರನ್ನು ಅರಸಿ ಬೆಳೆಸಿ ಪ್ರೋತ್ಸಾಹಿಸಿ.
ನಮಗೆ ಅಂತ ಬರೀದೇ ಇದ್ರು ಅವ್ರು ನಮಗೆ ಸಿಗ್ಬೇಕು ಅಂತ ಒದ್ದಾಡೋದೇ ಪ್ರೀತಿ ಅಲ್ವಾ?
ಹುಡುಗರಿಗೆಲ್ಲ ಹಾಸ್ಪಿಟಲ್ ಹೋಗೋ ರೇಂಜಿಗೆ ಹೊಡೆದವನಂದ್ರೆ ಅವನ್ ಲವ್ ಸ್ಟ್ರಾಂಗ ಇಲ್ಲ ಅವನ್ ಏಟ್ ಸ್ಟ್ರಾಂಗ ಅಂತ ಗೊತ್ತಾಗ್ತಿಲ್ಲ.
ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ, ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ಎಲ್ರಿಗೂ ನಮಸ್ಕಾರ. ದಿಲ್ಮಾರ್ ಚಿತ್ರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಆ ಚಿತ್ರದಲ್ಲಿರುವಂಥ ಹೀರೋಗಳ ಬಗ್ಗೆ ಮಾತಾಡ್ತೀನಿ. First hero director Chandramouli sir. ಅವರು ಸಾಕಷ್ಟು ದೊಡ್ಡ ದೊಡ್ಡ ಚಿತ್ರಕ್ಕೆ ರೈಟರ್ ಆಗಿದ್ದಾರೆ. KGF ಅಂತ ಚಿತ್ರ ಆಗಿರ್ಬೋದು, ಸಲಾರ್ ಅಂತ ಚಿತ್ರ ಆಗಿರ್ಬೋದು. ಒಂದು ವಿಷನ್ ಇರುವಂಥ ರೈಟರು ಈಗ ಡೈರೆಕ್ಟರ್ ಆಗಿದ್ದಾರೆ. ಡೈರೆಕ್ಟರ್ಸ್ಗೆ ರೈಟಿಂಗ್ ಇದ್ದರೆ they can make wonders. So he is a director cum writer. Definitely he will be a promising director, I am sure. ಯಾಕೆಂದರೆ ನನಗೆ ಟ್ರೈಲರ್ ನೋಡಿದ ತಕ್ಷಣ ಜೆನ್ಯೂನಾಗೆ ಸಿನಿಮಾ ನೋಡಬೇಕು ಅನ್ನಿಸ್ತು. Love story, authentic love story, ತುಂಬ ದಿವಸ ಆಗಿದೆ. ಪ್ರಾಪರ್ ಅಥೆಂಟಿಕ್ ಲವ್ ಸ್ಟೋರಿ ಇದು. ವೈ ಏನಯ್ಯ ಇದು, ಏನು ನಡೀತಾ ಇದೆ, ಓಕೆ ಸಿನಿಮಾ ನೋಡೋಣ ಅಂತ ಅನ್ನಿಸ್ತು. We all promise first day ಈ ಚಿತ್ರನ ನೋಡ್ತೀವಿ ವಿತ್ ಫ್ಯಾಮಿಲಿ.
ಆ್ಯಂಡ್ ಈ ಚಿತ್ರದಲ್ಲಿ ಹೀರೋಯಿನ್ ಆಗಿ ನಮ್ಮ ಅದಿತಿ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಮೇಡಮ್, ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟು, ಆಮೇಲೆ ಕೇಳಲ್ಲ, ಈಗಲೇ ಕೇಳಲ್ಲ. ನೀವು ಅಣ್ಣನ ಜೊತೆ ವರ್ಕ್ ಮಾಡಿದ್ದೀರಲ್ಲ, ಯಾವ್ದಾನ ನಾವು ನೋಡದಿರೋಂಥ ಫೋಟೋ ಒಂದು ಸೆಲ್ಫಿ ತಕ್ಕೊಂಡಿರ್ತೀರಲ್ಲ, ಅಣ್ಣಂದು ಯಾವ್ದಾನ ಇದ್ರೆ ಕಳಿಸ್ಕೊಡಿ madam. Okay, and all the best. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಆಲ್ the very best. ಈ ಚಿತ್ರ ನೋಡಾದ್ಮೇಲೆ ಹೇಳ್ತೀನಿ ರಿವ್ಯೂ ನಿಮಗೆ. ಆ್ಯಂಡ್ ಇನ್ನೊಬ್ಬರು ಹೀರೋಯಿನ್ ಬಂದು ಡಿಂಪಲ್ ಮೇಡಮ್ ಅವರು, ಡಿಂಪಲ್ ಹಯಾತಿ ಮೇಡಮ್ ಅವರು, ಅವರು ಆಫ್ಕೋರ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಪ್ರೊಡ್ಯೂಸರ್ಸ್ ಬಂದು ನಾಗರಾಜ್ ಆ್ಯಂಡ್ ಮಹೇಶ್ ಅವರು. ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇದ್ದೀರಲ್ಲ, ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಈ ಸಿನಿಮಾದಲ್ಲಿ ತುಂಬ ಜನ ಹೀರೋಗಳಿದ್ದಾರೆ ಅಂದರೆ ಅದರಲ್ಲಿ ನೀವುಗಳು ಹೀರೋಗಳೇ. ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಬರೋ ಕಾರಣ ಆ್ಯಂಡ್ ಒಬ್ಬರು ವ್ಯಕ್ತಿ, ಅದು ನನ್ನ ಗೆಳೆಯ ಅಂತ ಹೇಳ್ಬೋದು, ವೆಲ್ ವಿಷರ್ ಅಂತ ಹೇಳ್ಬೋದು, most humble and talented person ಅಂತ ಹೇಳ್ಬೋದು. That is Ram ಗೌಡ್ರು. ಸಿ, ದೊಡ್ಡ ಜರ್ನಿ ಇದೆ ಅವ್ರದ್ದು. 19 ವರ್ಷ ಆಫ್ ಸ್ಕ್ರೀನಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಆನ್ ಸ್ಕ್ರೀನ್ ಒಬ್ಬರು ಡೈರೆಕ್ಟರ್ ಲಾಂಚ್ ಮಾಡ್ತಾಯಿದ್ದಾರೆ. ನನಗೆ ಅವರುಗಳು ಜರ್ನಿ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ, ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗೆ ನಿಜವಾಗ್ಲೂ ಕನ್ನಡಿಗರು ಕೈ ಹಿಡಿತಾರೆ ಅಂತ ಒಂದು ನಂಬಿಕೆ ಮೇಲೆ ನಾನು ನಿಮ್ಗೊಳ್ಳೆಲ್ಲರಿಗೂ ಒಂದು ರಿಕ್ವೆಸ್ಟು, ದಯವಿಟ್ಟು ಅಕ್ಟೋಬರ್ 24ನೇ ತಾರೀಕು ಎಲ್ಲ ಕನ್ನಡ ಕಲಾಭಿಮಾನಿಗಳು ಈ ಚಿತ್ರನ ನೋಡಿ ಹೊಸಬ್ರಿಗೆ ಪ್ರೋತ್ಸಾಹ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಆ್ಯಂಡ್ ರಾಮ್ ಗೌಡ್ರು ಸಾಕಷ್ಟು ಪ್ರೋಗ್ರಾಮ್ಸ್ನ ಆರ್ಗನೈಸ್ ಮಾಡಿದ್ದಾರೆ. ಆ್ಯಂಡ್ ನಿಜವಾಗ್ಲೂ ಇದರಲ್ಲಿ ನೋಡಿದಾಗ I psych ಅನ್ನೋ ಒಂದು ಕ್ಯಾಪ್ಷನ್ ಇದೆಯಲ್ಲ, he look psych but he is not a psych. Psych ಇರೋರು ಆ ಥರ ಮಾಡಿದ್ರೆ ಓಕೆ ಅನ್ಬೋದು, ಬಟ್ ಅವ್ರು ತುಂಬಾ ಬೇರೆ ಥರ ಸೈಕಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆ ಪೊಟೆನ್ಷಿಯಲ್ ಗೊತ್ತಾಗ್ತದೆ. So all the very best bro. ಇಡೀ ಎಂಟೈರ್ ಟೀಮ್ಗೆ ಆಲ್ the very best ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jaya Anjaneya.
ಇರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಡೈರೆಕ್ಟ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಪ್ರೊಡ್ಯೂಸರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಗೆ ವರ್ಕ್ ಮಾಡಿದಂಥ ಅದಿತಿ ಪ್ರಭುದೇವ್ ಅವ್ರಿಗೂ ಮತ್ತು ನನ್ನ ಜೊತೆಲಿ ವರ್ಕ್ ಮಾಡಿದಂಥ ಎಲ್ಲ ಕೋಸ್ಟಾರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ಧ್ರುವ ಸರು ಬಂದು ನಮ್ಮ ಸಿನಿಮಾಗೆ ತುಂಬ ಪ್ರೋತ್ಸಾಹ ಮಾಡ್ತಿದ್ದಾರೆ. ನಾವು ಒಂದು ಮಾತು ಕರೆದಿದ ತಕ್ಷಣ ಒಂದು ಹೊಸ ಹೊಸಬ್ರು ಅನ್ನೋ ಒಂದು ಸಿನಿಮಾ ಅನ್ನೋದು ಮರೆತು ಅವರು ನಾನು ಇದ್ದೀನಿ, ನಿಮ್ಮ ಜೊತೆ ನಿಂತ್ಕೊಂತೀನಿ, ಪ್ರೋತ್ಸಾಹ ಮಾಡ್ತೀನಿ ಅಂತ ಬಂದರು. ಅವರು ಬಂದು ಮೀಟ್ ಮಾಡ್ತೀನಿ ಅಂತಂದ್ರೂ ಅವರು ಬೇಡ, ನಾನು ಬರ್ತೀನಿ ಅಂತಂತಂದರು. ಧ್ರುವ ಸರ್ಗೆ ನಮ್ಮ ತಂಡದ ಕಡೆಯಿಂದ, ನನ್ನ ಕಡೆಯಿಂದ ಎಷ್ಟು thanks ಹೇಳಿದ್ರು ಸಾಲದು. Thank you so much sir. ನಿಜವಾಗ್ಲೂ ಯಾರೂ ಈ ರೇಂಜಿಗೆ ಇಷ್ಟು ಸಪೋರ್ಟ್ ಮಾಡಲ್ಲ ಹೊಸೊಬ್ರಿಗೆ. Thank you so much sir. ನಾನು 2006ರಿಂದ ನಾನು ಇಲ್ಲಿವರೆಗೂ ಹೀರೋ ಆಗ್ಬೇಕಂತ ಕನಸು ಕಟ್ಕೊಂಡು ಬಂದೆ ಒಂದು ಚಿಕ್ಕ ಹಳ್ಳಿಯಿಂದ. ಇಷ್ಟು ವರ್ಷದ ಒಂದು ಕನಸು ಇವತ್ತು ನಾನು ಅಂದ್ಕೊಂಡಂಥ ಒಂದು ಗುರಿ ಇವತ್ತು ಹೊರಗಡೆ ಬರ್ತಿದೆ ಅಂತ ಒಂದು ಖುಷಿನೂ ಆಗ್ತಾ ಇದೆ, ಒಂದು ಭಯನೂ ಆಗ್ತಾ ಇದೆ. ಪ್ರತಿಯೊಬ್ಬನೂ ಹೀರೋ ಆಗ್ಬೇಕಂತ ಬಂದವನು ಏನು ಕಷ್ಟಪಟ್ಟಿರ್ತಾನೆ, ಅವನು ದಾರಿ ಆಗಿರ್ಬೋದು, ಪಾದಯಾತ್ರೆ ಆಗಿರ್ಬೋದು, ಸೈಕಲ್ ಆಗಿರ್ಬೋದು, ಎಲ್ಲಾನು ಅದನ್ನೆಲ್ಲ ನೋಡಿ ಬಂದಿದ್ದೀವಿ. ಇವತ್ತೇನು ಹೇಳಿದ್ರು ಅದು ಚೆನ್ನಾಗಿರಲ್ಲ. ಬಟ್ ಈ ಸಿನಿಮಾಗೆ ತುಂಬ ಡೆಡಿಕೇಟೆಡ್ ಆಗಿ, ತುಂಬ ಎಫರ್ಟ್ ಹಾಕಿ, ಎಲ್ಲರೂ ತುಂಬ ಕಷ್ಟಪಟ್ಟು ಇಡೀ ಟೀಮ್, ಎಂಟೈರ್ ಟೀಮ್ ವರ್ಕ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರು ನಾನು ಈ ಸಿನಿಮಾದಲ್ಲಿ ಒಬ್ಬ ಹೊಸಬ ಅಂತ ನನಗೆಲ್ಲೂ ಫೀಲ್ ಆಗಿಲ್ಲ. ನನ್ನ ಜೊತೆಗೆ ವರ್ಕ್ ಮಾಡಿದಂಥ ನನ್ನ ಕೋ ಸ್ಟಾರ್ಸ್ ಆಗಿರ್ಬೋದು, ನನ್ನ ಡೈರೆಕ್ಟರ್ ಆಗಿರ್ಬೋದು, ಪ್ರತಿಯೊಬ್ಬರೂ ನನಗೆ ಅಷ್ಟು ಸಪೋರ್ಟ್ ಮಾಡ್ಕೊಂಡು ಪ್ರತಿಯೊಂದು ಸೀನಲ್ಲೂ ಪ್ರತಿದಿನವೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ಮತ್ತು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ ಸಿನಿಮಾನ. ಪ್ರತಿಯೊಬ್ಬರೂ ದಯವಿಟ್ಟು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆದರೆ ನಾಲ್ಕು ಜನಕ್ಕೆ ಹೇಳಿ ಸಿನಿಮಾ ಚೆನ್ನಾಗಿದೆ ಅಂತ. ಕನ್ನಡ ಸಿನಿಮಾ ಗೆಲ್ತು ಅಂತಂದರೆ ನನ್ನಂತ ಇನ್ನೊಂದು ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ, ನಮ್ಮ ತಂಡಕ್ಕೆ ಒಳ್ಳೇದಾಗತ್ತೆ, ಕನ್ನಡ ಸಿನಿಮಾ ಬೆಳೆಸ್ದಂಗೆ ಆಗತ್ತೆ. ಮತ್ತು ಪ್ರೊಡ್ಯೂಸರ್ಸು ನಾವು ಯಾರು ಅಂತಲೇ ಗೊತ್ತಿಲ್ಲದ ಟೈಮಲ್ಲಿ ನಮ್ಮ ಸಿನಿಮಾಗೆ ದುಡ್ಡು ಹಾಕಿದ್ದಾರೆ. ಒಂದು ನಂಬಿಕೆ ಇಟ್ಟು ಇನ್ನೂ ಹೆಚ್ಚು ಸಿನಿಮಾಗಳ್ನು ಮಾಡ್ತಾರೆ. ದಯವಿಟ್ಟು ಎಲ್ಲರ ಹತ್ರ ಕೈ ಮುಗ್ದು ಕೇಳ್ಕೊಳೋದು ಕನ್ನಡ ಜನತೆ ಹತ್ರ, ನಮ್ಮ ಸಿನಿಮಾ ನೋಡಿ ಇಷ್ಟ ಆಯ್ತಂದರೆ ನಾಲ್ಕು ಜನಕ್ಕೆ ಹೇಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ನನ್ನ ಸ್ನೇಹಿತರು, ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir. ಇದರಲ್ಲಿ ಕ್ಯಾರೆಕ್ಟ್ರು ಏನಂತಂದರೆ ಸರ್, ಲಿಟಲ್ ಬಿಟ್ ಸೈಕ್ ಥರ ಕ್ಯಾರೆಕ್ಟ್ರು, ಬಟ್ ಹುಚ್ಚ ಅಲ್ಲ, ಆ ಥರ ಇರ್ತಕ್ಕಂಥ ಒಂದು ಕ್ಯಾರೆಕ್ಟ್ರು. ಹಾಂ ಸರ್, ಅದೇ ಫಸ್ಟ್ ಸೀನಿಂದ ಎಂಡ್ ಸೀನ್ವರೆಗೂ ಒಂದೇ ಕ್ಯಾರೆಕ್ಟ್ರು ಫೀಲ್ ಆಗುತ್ತೆ ಸರ್. ಅಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಡೈರೆಕ್ಟ್ರು ಇದೇ ಫೀಲಲ್ಲಿ ಇರಬೇಕು. ಸೆಟ್ಟಲ್ಲೂ ಸಮೇತ ನಾನು ಯಾರ ಹತ್ರನೂ ಮಾತು ಆಡ್ತಿರ್ಲಿಲ್ಲ. ಎಲ್ಲಿ ನಾನು ತಪ್ಪು ಮಾಡ್ಬಿಡ್ತೀನೋ, ಅವರೇನೋ ಒಂದು ಕನ್ಸು ಇಟ್ಕೊಂಡಿದ್ದಾರೆ, ನಾನು ಅದನ್ನು ಫುಲ್ಫಿಲ್ ಮಾಡ್ತೀನೋ ಇಲ್ವೋ. ನಿಜವಾಗ ನನ್ಗೆ ಅವ್ರು ಮೊದಲನೇ ದಿನ ಕತೆ ಹೇಳ್ದಾಗ್ಲೂ ಸಮೇತ ನಾನು ಕತೆ ಹೇಳಲಿಲ್ಲ ಸರ್. ಅವ್ರು ಇವತ್ತಿನವರೆಗೂ ಕತೆನೂ ಹೇಳಿಲ್ಲ, ಸಿನಿಮಾನೂ ತೋರಿಸಿಲ್ಲ ಇನ್ನೂ ಅವ್ರು ನನಗೆ. ನಾನು ಏನು ಹೇಳ್ತೀನಿ ಅಷ್ಟೇ ಮಾಡಿ ಅಂತ ಹೇಳಿದ್ರು ಅವರು.
ಈ ಕ್ಯಾರೆಕ್ಟರ್ ಬ್ರದರ್ ನನ್ನ ಲೈಫ್ ಇದೆ ಬ್ರದರ್, ಅದರಲ್ಲಿ ನಿಮ್ಮದು ಅನ್ನೋದಕ್ಕಿಂತ ನನ್ನ ಕತೆಗೆ ನೀವು ಸೂಟ್ ಆಗ್ತಾ ಇದ್ದೀರಾ 100%. ಬಟ್ ನನ್ನ ಲೈಫ್ ಹೋಯ್ತು ಅಂತಂದರೆ ನನ್ನ ಕೆರಿಯರೇ ಎಂಡ್ ಆಗೋಗುತ್ತೆ, ನಿಮ್ಮದು ಎಂಡ್ ಆಗುತ್ತೆ. ಇದರಲ್ಲಿ ನಮ್ಮಿಬ್ರದ್ದು ಲೈಫ್ ಇದೆ, ಅದ್ರ ಜೊತೆ ಪ್ರೊಡ್ಯೂಸರು ದುಡ್ಡು ಹಾಕ್ತಿದ್ದಾರೆ. ಈ ಕ್ಯಾರೆಕ್ಟರ್ಗೆ ದಯವಿಟ್ಟು ನಾನು ಎಷ್ಟು ಹೇಳ್ತೀನಿ ಅಷ್ಟು ಮಾಡಿ ಅಂತಂತ ಹೇಳೋರು ಸರ್. ಸಟ್ಟಲ್ಲಿ ಸರ್ ನಿಜವಾಗ್ಲೂ ಒಂದು ತಂದೆ ತಾಯಿ ಒಂದು ಮಗುನ ಹೇಗೆ ಕೇರ್ ಮಾಡ್ತಾರೋ ಆ ಥರ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ನನಗೆ ಸ್ಕ್ರಿಪ್ಟ್ ವಿಷಯದಲ್ಲಿ ಪ್ರತಿದಿನ ನನಗೆ ರಿಹರ್ಸಲ್ಸ್ ಕರೆಯೋರು, ಅರ್ಲಿ ಮಾರ್ನಿಂಗ್ 5 o'clockಗೆ ಫೋನ್ ಮಾಡೋರು, ಪ್ರತಿ ಬನ್ನಿ ವಾಕ್ ಹೋಗೋಣ, ರಿಹರ್ಸಲ್ ಮಾಡಿ ಫೈಟ್ ರಿಹರ್ಸಲ್ ಮಾಡೋಣ ಅಂತ ಅಂದ್ಬಿಟ್ಟು. ನನಗೂ ಎವ್ರಿ ಸೆಕೆಂಡ್ ಏನಾಗುತ್ತೆ ಅಂದ್ರೆ ಆ ಕ್ಯಾರೆಕ್ಟರ್ ಬಿಟ್ಟು ಹೊರಗಡೆ ಬಂದರೆ ಎಲ್ಲಿ ಮತ್ತೆ ಮಿಸ್ ಆಗ್ಬಿಡುತ್ತೋ, ಬೇರೆ ಏನು ಮಾಡ್ಬಿಡ್ತೀನೋ ಅನ್ನೋ ಒಂದು ಭಯದಲ್ಲಿ ನಾನು ಅದೇ ಫೀಲಲ್ಲೇ ಇರ್ತಿದ್ದೆ ಸರ್. ಯಾಕಂದ್ರೆ ಆ ಥರ ನನಗೆ ಅವರು ಮೋಲ್ಡ್ ಮಾಡಿದ್ರು ಡೈರೆಕ್ಟ್ರು. ಹಾಂ ಸರ್, ನಾನು ಯೂಶಲಿ ಅಲ್ಲಿ ಯಾರ ಹತ್ರನೂ ಮಾತೇ ಆಡ್ತಿರ್ಲಿಲ್ಲ, ಯಾಕಂದ್ರೆ ಆ ಸೀನ್ ಮುಗಿಯೋವರೆಗೂ ನಾನು ಅದೇ ಫೀಲಲ್ಲೇ ಇರ್ತಿದ್ದೆ ಸರ್. ನಾನು ಮನೆಗೆ ಹೋದ್ರೆ ಸರ್.
ನೀವೇ ಉತ್ತರ ಕೊಡಬೇಕು. ಸೈಕೋ ಥರನಾ?
ಸರ್, ನನಗೆ ಈ ಸಿನಿಮಾ ತುಂಬಾ ತುಂಬ ಇಂಪಾರ್ಟೆಂಟ್ ಸರ್. Because ಏನಕ್ಕಂದರೆ ಈ ಸಿನಿಮಾಗೋಸ್ಕರ ನಾನು ತುಂಬ ಕಳ್ಕೊಂಡಿದ್ದೀನಿ ಸರ್. ನನ್ನ ಫ್ಯಾಮಿಲಿ ಕಳ್ಕೊಂಡಿದ್ದೀನಿ, ನನ್ನ ಪರ್ಸ್ನಲ್ ಲೈಫ್ ಕಳ್ಕೊಂಡಿದ್ದೀನಿ, ನನ್ನ ಎಷ್ಟೋ ಜೀವನದಲ್ಲಿ ಅತ್ಯಮೂಲ್ಯವಾದಂಥ ಘಟ್ಟಗಳನ್ನ ನಾನು ತುಂಬ ಕಳ್ಕೊಂಡಿದ್ದೀನಿ ಸರ್. ಇವತ್ತು ನಾನು ಹೇಳಿದ್ರೆ ಅದು ಸಿಂಪತಿ ಥರ ಫೀಲ್ ಆಗುತ್ತೆ. ಈ ಸಿನಿಮಾ ನನಗೆ ಮಾಡು ಇಲ್ಲವೇ ಮಡಿ ಅಂತಾರಲ್ಲ ಆ ಥರ ಸರ್. ಯಾಕಂದರೆ ಈ ಸಿನಿಮಾದಲ್ಲಿ ನನ್ನ ಕೈ ಫ್ರ್ಯಾಕ್ಚರ್ ಆಯಿತು, ಕೈ ಮುರಿದೋಯ್ತು, ಅಂದರೆ ತುಂಬಾ ತುಂಬ ಕಳ್ಕೊಂಡಿದ್ದೀನಿ ಸರ್. 19 ವರ್ಷದಿಂದ ನಾನು ಕಂಡಂಥ ಒಂದು ಕನಸಲ್ಲ ಸರ್ ಅದು. ನಾನು ಗುರಿಯಾಗಿ ನಾನು ಬರುವಾಗಲೇ ನಾನು ಮೆಂಟಲಿ ಫಿಕ್ಸ್ ಆಗಿ ಬಂದಿದ್ದೆ ಸರ್. ನಾನು ಒಂದು ದಿನ ನಾನು ಗಾಂಧಿನಗರದಲ್ಲಿ ನಾನು ಹೀರೋ ಆಗಿ ನಿಲ್ಲಲೇಬೇಕು, ಹೀರೋ ಅನ್ನೋದಕ್ಕಿಂತ ಒಂದು ಕಲಾವಿದನಾಗಿ ನಿಲ್ಲಬೇಕು ನಾನು ಅಂತಂದ್ಬಿಟ್ಟು ನಾನು ಏನು ಅಂದ್ಕೊಂಬಂದಿದ್ದೆ, ಅದಕ್ಕೆ ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ ಅಂತಂದರೆ ಸರ್, ನಾನು ಅದಕ್ಕೋಸ್ಕರ ಡ್ರೈವರ್ ಆಗಿದ್ದೀನಿ, ಕೆಲಸ ಮಾಡಿದ್ದೀನಿ, ಬೇರೆ ಕಡೆ ಎಲ್ಲ ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಿದ್ದೀನಿ, ಪ್ರೊಡಕ್ಷನ್ ಮ್ಯಾನೇಜರಾಗಿ ವರ್ಕ್ ಮಾಡಿದ್ದೀನಿ. ನನ್ನ ಗುರಿ ಒಂದೇ ಆಗಿದೆ ಸರ್, ನಾನು ಒಂದಲ್ಲ ಒಂದು ದಿನ ನಾನು ಹೀರೋ ಆಗಿ ನಿಲ್ಲಲೇಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಿದೆ ಸರ್. ಅದನ್ನು ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನ ಫೋಟೋ ನೋಡಿ ಡೈರೆಕ್ಟ್ರು ಕರೆದಾಗಲೂ ಸಮೇತ ನನಗೆ ನಿಜ ನಂಬಿಕೆ ಇರಲಿಲ್ಲ ಸರ್. ಯಾಕಂದರೆ ಎಲ್ಲ ಕಡೆನೂ ನನಗೆ ಪ್ರತಿ ಹೆಜ್ಜೆಲ್ಲೂ ನನಗೆ ಅವಮಾನನೇ ಆಗಿತ್ತು ಸರ್. ಸರ್, ಎಷ್ಟೋ ಸಲ ನನ್ನ ಸಿನಿಮಾ ಟೇಕ್ ಆಫ್ ಆಗಿ ಲಾಂಚ್ ಆಗೋ ಟೈಮಲ್ಲಿ ಇವನೊಬ್ಬ ಹೀರೋ ಥರ ಇದ್ದಾನೆ, ಇವ್ನಿಗೋಗಿ ಏನಕ್ಕೆ ದುಡ್ಡು ಹಾಕ್ತಾ ಇದ್ರ, 2 ರೂಪಾಯಿನೂ ದುಡ್ಡು ಬರಲ್ಲ, ಅಲ್ಲಿ ಬೇರೆ ಯಾರೋ ಇದ್ದಾರೆ ಅವ್ರಿಗೆ ಹಾಕಿ ಅಂತ ಎಷ್ಟೋ ಮುಹೂರ್ತದ ಹಿಂದಿನ ದಿನನೂ ನನ್ನ ಸಿನಿಮಾ ನಿಂತೋಗಿದೆ ಸರ್. ಆ ಥರ ತುಂಬ ಉದಾಹರಣೆಗಳು ನನಗಿದೆ ಸರ್. ನನ್ನ ಜೊತೆಲಿರ್ತಕ್ಕಂಥ ಫ್ರೆಂಡ್ಸ್ಗೆ ಅದೆಲ್ಲ ಗೊತ್ತು. ಈ ಸಿನಿಮಾ ನನಗೆ ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಎಲ್ಲದಕ್ಕಿಂತ ಹೆಚ್ಚು ಸರ್. ಯಾಕಂದರೆ ನಾನು ತುಂಬ ಎಫರ್ಟ್ ಹಾಕಿದ್ದೀನಿ ಸರ್ ಈ ಸಿನಿಮಾಗೆ. ನಾನು ಗೆದ್ದೇ ಗೆಲ್ಲಬೇಕು, ನಾನು ಏನು ಅಂದ್ಕೊಂಡು ಬಂದಿದ್ದೆ ನಾನು ರೀಚ್ ಆಗಬೇಕು ಅಂತ ಮೆಂಟಲಿ ಫಿಕ್ಸ್ ಆಗಿದೆ ಸರ್ ನಾನು.
ಇನ್ನೂ ಇಲ್ಲ ಸರ್, ನಿನ್ನೆ ತೆಗ್ದಿದ್ದಾರೆ ಫಸ್ಟ್ ಕಾಪಿ, ನೋಡ್ಬೇಕು ಸರ್. ಶೂಟ್ ಮಾಡಿದ್ದಾರೆ ಸರ್, ಅದು ಯಾವುದು ಫಿಕ್ಸ್ ಮಾಡಿದಾರೋ ಇನ್ನೂ ಗೊತ್ತಿಲ್ಲ.
ಎಷ್ಟೆಲ್ಲ ಸಸ್ಪೆನ್ಸ್ ಇಟ್ಟಿದ್ದೀರಾ ಸರ್ ನೀವು. Ram sir, once again heartly congratulations. ನಿಮ್ಮ ಇಷ್ಟು ವರ್ಷಗಳ ಕನಸು, ನಿಮ್ಮ ಈ ಹಾರ್ಡ್ ವರ್ಕ್ಗೆ ಅಕ್ಟೋಬರ್ 24ರ ನಂತರ ಖಂಡಿತ ನಮ್ಮೆಲ್ಲ ಕನ್ನಡದ ಕಲಾಭಿಮಾನಿಗಳು
thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಸ್ಪೆಷಲಿ ಧ್ರುವ ಸರ್, ಎಷ್ಟು thanks ಹೇಳಿದ್ರು ಸಾಲದು ಸರ್. ನಿಜವಾಗ್ಲೂ ಒಂದು ಮಾತು ಹೇಳಿದ ತಕ್ಷಣ ಹಿಂದೆ ಮುಂದೆನೂ ನೋಡ್ದಲೇ ನಾನು ಬರ್ತೀನಿ ಅಂತಂದ್ರಿ. Thank you, thank you so much sir. ಮತ್ತು ಮುರಳಿ ಸರ್ ಆಗಿರ್ಬೋದು, ಅಶ್ವಿನ್ ಸರ್ ಆಗಿರ್ಬೋದು, thank you sir. ಮತ್ತು ನನ್ನ ಫ್ಯಾಮಿಲಿ, ನನ್ನ ದಿಲ್ಮಾರ್ ಡೈರೆಕ್ಷನ್ ಟೀಮ್ ಏನಿದೆ, ಪ್ರತಿಯೊಬ್ಬರು ನನಗೆ ನನ್ನ ಜೊತೇಲಿ ಒಂದು ಅಣ್ಣ ತಮ್ಮನ ಥರ ನಿಂತ್ಕೊಂಡ್ರು. ನನ್ನ ಡೈರೆಕ್ಷನ್ ಟೀಮ್ ಎಲ್ರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much, thank you.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? 2 ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು 100% ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, 24 ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ, ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? 100% ನಮ್ಮ ಜೀನಿ ಬಳಸಿ.